ಸುದ್ದಿಗೋಷ್ಠಿ ಮಾಡುವ ಉದ್ದೇಶವೇನೆಂದರೆ, ಕರ್ನಾಟಕ ರಾಜ್ಯ ತಳವಾರ ಮಹಾಸಭಾ ಪ್ರಕಟಣೆ. ಈಗ ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗದ ಜಾತಿ ಶೈಕ್ಷಣಿಕ ಮತ್ತು ಜಾತಿ ಸಮೀಕ್ಷೆ 22ರಂದು ಹಮ್ಮಿಕೊಂಡದ. ಅದರ ಸಲುವಾಗಿ ನಮ್ಮ ತಳವಾರ ಸಮಾಜದವರು ಯಾವ ಕಾಲಮದಲ್ಲಿ ಏನೇನು ನೋಂದಣಿ ಮಾಡ್ಬೇಕಂತೇಳಿ ತಮ್ಗೆ ಎಲ್ಲ ಸಮಾಜದ ಹಿರಿಯರಿಗೆ ಮತ್ತು ಕಿರಿಯರಿಗೆ, ಎಲ್ಲ ಯುವಕರಿಗೆ ಅರಿವು ಮುಖಾಂತರ ಎಲ್ಲ ತಾಲೂಕು ಅಧ್ಯಕ್ಷರು ಹಳ್ಳಿ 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 ಹೋಗಿ ನಮ್ಮ ತಳವಾರ ಸಮಾಜದವರು ನೋಂದಣಿ ಮಾಡುವ ಕುರಿತು ಅರಿವು ಮೂಡಿಸ್ಬೇಕಂತೇಳಿ ಇವತ್ತು ನಾವು ಮೀಟಿಂಗ್ ಕರೆದಿದ್ದೆವು. ಅದರ ಉದ್ದೇಶವಾಗಿ ಒಂದೆರಡು ಮಾತಾಡ್ತೀನಿ ತಮ್ಮ ಸುದ್ದಿ ಮಿತ್ರರೊಂದಿಗೆ. ಈಗ ಸಮೀಕ್ಷೆಗೆ ಎಲ್ಲ ಮನೆಗೆ ಸಮೀಕ್ಷೆ ಮಾಡೋದಕ್ಕೆ ಶಿಕ್ಷಕರು ಬರ್ತಾರೆ 22ನೇ ತಾರೀಕು. ಬಂದ ಟೈಮ್ನಾಗ ಅವ್ರು ಪ್ರಥಮವಾಗಿ ಏನು ಕೇಳ್ತಾರೆ ನಿಮಗಂದ್ರೆ, ಬಂದ ಟೈಮ್ನಾಗ ನೀವು ಯಾವ ವರ್ಗಕ್ಕೆ ಸೇರಿದ್ದೀರಿ ಅಂತ ಕೇಳ್ತಾರೆ ಅವ್ರು ಫಸ್ಟ್. ಯಾವ ವರ್ಗಕ್ಕೆ ಸೇರಿದ್ದೀರಿ ಅಂದ್ರೆ ನಾವು ST ವರ್ಗಕ್ಕೆ ಸೇರಿದ್ದೇವೆ ಅಂತ ನಾವು ಹೇಳ್ಬೇಕು. ನಮ್ಮ ತಳವಾರ ಕುಲ ಬಾಂಧವರು ಹೇಳೋದ ಮೂಲಕ ನಂಬರ್ 9 ನಂಬರ್ ಓಪನ್ ಆಗ್ತದೆ. ಆ್ಯಪ್ ಮೊಬೈಲ್ನಲ್ಲಿ ಒಂದು ಟ್ಯಾಬ್ನಲ್ಲಿ ಮಾಡ್ತಾರೆ ಅವ್ರು, ಫಾರಮ್ ಗಿರಮ್ ಏನೋ ತೊಗೊಂಡ್ಬರಲ್ಲ. ST ಸಮಾಜಕ್ಕೆ ಸೇರಿದ್ದೇವೆ ಅನ್ನೋ ಟೈಮ್ನಾಗ ನಮ್ಮ ಸೀರಿಯಲ್ ನಂಬರ್ 9 ಓಪನ್ ಆಗ್ತದೆ. ಸೀರಿಯಲ್ ನಂಬರ್ 9 ಓಪನ್ ಆದ ಟೈಮ್ನಾಗ ನಾವು ಅಲ್ಲಿ ಏನು ಹೇಳ್ಬೇಕಂದ್ರೆ C38 Talawar 13 Talawar ಅಂತ ನಾವು ಹೇಳ್ಬೇಕು ಅವ್ರಿಗೆ, ನೋಂದಣಿ ಮಾಡ್ಕೊಂಡವ್ರಿಗೆ. ಹೇಳೋದ್ರ ಟೈಮ್ನಾಗ ಅವರು C38 13 open ಮಾಡಿದಾಗ ಪರಿಶಿಷ್ಟ ಉಪಜಾತಿ ಬರೋಂಗಿಲ್ಲ ಅಲ್ಲಿ ಸ್ಪಷ್ಟವಾಗಿ. ಅದು ಓಪನ್ ಮಾಡಿದಾಗ ಮುಂದೆ ಏನು ಕೇಳ್ತದೆ ಕಾಲಮ್ದಾಗ, ನೀವು ಸರ್ಟಿಫಿಕೇಟ್ ಪಡೆದಿದ್ದೀರಾ ಅಂತ ಕೇಳ್ತದೆ, ಪಡೆದಿದ್ದೀವಿ ಅಂತ ಹೇಳ್ಬೇಕು. ಮತ್ತು ಆಮ್ಯಾಗ ಮತ್ತೆ ಮುಂದೆ 30ನೇ ಕಾಲಮ್ ಏನು ಕೇಳ್ತದ, ನಿಮ್ಮ ಕುಲಕಸಬು ಏನು ಅಂತ ಕೇಳ್ತದ. ಕುಲಕಸಬು ಏನು ಕೇಳಿದಾಗ ಅದು ನಿಗಮದ ಮಿಸ್ಟೇಕ್ ಆಗಿ ತಳವಾರ ಅಂತ ಮಾಡ್ಯಾರ. ನಾವು ತಳವಾರಿಕೆ ಅಂತ ಬರ್ಸಬಹುದು, ತಳವಾರನೂ ಹೇಳ್ಬೋದು, ಅವ್ರ ಮಿಸ್ಟೇಕ್ ಅದ. ಇವು ಮೂರು ನಮ್ಮ ತಳವಾರ ಸಮಾಜದವರು ಹೆಚ್ಚಿನ ಗಮನವಿಟ್ಟು ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಯಾರೇ ಸಮೀಕ್ಷೆ ಬಂದಾಗ ಕರೆಕ್ಟವಾಗಿ ಮಾಹಿತಿ ಕೊಡಿ. ಉಪಜಾತಿ ಆ ಜಾತಿ ಗ್ರೂಪ್ನಾಗ ಏನು ಬರ್ಸ್ಬೇಕು ಏನಿಲ್ಲ ಗೊಂದಲ ಸೃಷ್ಟಿ ಆಗ್ಲತ್ತವ. ಯಾವ ಉಪಜಾತಿಗಳು ತಲೆ ಕೆಡಿಸ್ಕೊಬರ್ರಿ. ಉಪಜಾತಿ ಇದ್ದಿದ್ದು ಹಿಂದುಳಿದ ವರ್ಗದಲ್ಲಿ ಮಾತ್ರ ಹೋದಾಗ ಉಪಜಾತಿ ಓಪನ್ ಆಗ್ತದ. SC STದಲ್ಲಿ ಹೋದ್ರೆ ಮಾತ್ರ ಉಪಜಾತಿನೇ ಓಪನ್ ಆಗಂಗಿಲ್ಲ. ನೀವು ಪ್ರಥಮವಾಗಿ ನಿಮಗೆ ಮತ್ತೊಮ್ಮೆ ಕೈ ಮುಗಿದು ಒತ್ತಿ ಒತ್ತಿ ಹೇಳೋದಂದ್ರೆ, ನೀವು ಯಾವ ವರ್ಗಕ್ಕೆ ಸೇರಿದ್ದೀರಿ ಅಂತ ಫಸ್ಟ್ ಕ್ವಶನ್ ಕೇಳ್ತಾರೆ. ಕೇಳಿದಾಗ ನಾವು ST ವರ್ಗಕ್ಕೆ ಸೇರಿದ್ದೇವೆ ಅಂತ ಹೇಳ್ಬೇಕು ಅವ್ರಿಗೆ. ಹೇಳೋದ ಮೂಲಕ ಸೀರಿಯಲ್ ನಂಬರ್ 9 ಓಪನ್ ಆಗ್ತದ. ಅದರಲ್ಲಿ ತಳವಾರ್ C38 ಕ್ರಮ ಸಂಖ್ಯೆ ನಂಬರ್ 13, ಕೋಡ್ ನಂಬರ್ 13 ಅಂತೇಳಿ ಹೇಳ್ಬೇಕು ನಾವು. ಅದ್ರಾಗ ಹೇಳೋದ ಮೂಲಕ ಕರೆಕ್ಟ್ ನಾವು STಯಲ್ಲಿ ತಳವಾರದಾಗ ನೋಂದಣಿ ಆಗ್ತದ. ಮತ್ತು ಇನ್ನಿಲ್ಲದ ಗೊಂದಲವನ್ನು ಅದು ಮಾಡಬೇಕು ಇದು ಮಾಡಬೇಕು ಗ್ರೂಪ್ನಾಗ ಅದು ಹೇಳ್ತಾರೆ. ನಾವು ತಳವಾರ ಸಮಾಜದವರು ಹೆಚ್ಚಿನ ಗಮನ ಕೊಟ್ಟು ಅವರು ಸಮೀಕ್ಷೆ ಬಂದ ಟೈಮ್ನಾಗ ನಿಮಗೆ ಒತ್ತಿ ಒತ್ತಿ ಕೈ ಮುಗಿದು ಹೇಳೋದಂದರೆ, ವರ್ಗ ಕೇಳಿದ ಟೈಮ್ನಾಗ ಜಾತಿ ಹೇಳಕ್ಕೆ ಹೋಗ್ಬೇಡ್ರಿ. ಅವ್ರು ವರ್ಗ ಕೇಳಿದಾಗ ST ಅಂತೇಳಿ ಪ್ರಥಮ ಕೇಳದೆ ಅವರು ವರ್ಗ ಕೇಳ್ತಾರೆ, ST ಅಂತೇಳಿ. ಅದರಲ್ಲಿ ಮುಂದೆ ಬರುವುದು 9 ನಂಬರ್ ಕಾಲಮಲ್ಲಿ ತಳವಾರ ಅಂತ ಹೇಳ್ರಿ. C 38.13 ತಳವಾರ ಅಂತೇಳಿ ಬರೆಸಿ, ಸರ್ಟಿಫಿಕೇಟ್ ತೊಗೊಂಡಲ್ಲಿಂದ ತೊಗೊಂಡಿವಿ ಅಂತೇಳಿ ಬರೆಸ್ರಿ. ಮುಂದೆ ಬರುವ ಇನ್ನೂ 40-50 ಕ್ವಶನ್ ಕೇಳ್ತಾವೆ. ಮಾಮೂಲಿಯಾಗಿ ನಿಮಗೆ ಆಧಾರ್ ಕಾರ್ಡ್ ಕೇಳ್ತಾರೆ, ಎಜುಕೇಷನ್ ಕೇಳ್ತಾರೆ, ಅದು ಕರೆಕ್ಟ್ ಹೇಳ್ರಿ. ನಿಮಗೆ ಗಮನಕ್ಕಿಲ್ದಲ್ಲಿ ನಾವು ST, ನಾವು ತಳವಾರು, C 3813, ಇದು ತಪ್ಪದೆ ಎಲ್ಲರೂ ನೋಂದಣಿ ಮಾಡಿಸ್ರಿ. ಇನ್ನಾದರೂ ನಿಮಗೆ ಏನೇ ಆದರೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಇದರಲ್ಲಿ ನಾನು ನಂಬರ್ನು ಹಾಕಿರ್ತೀವಿ, ನಾಳೆಗಿನ ಪ್ರೆಸ್ ಮೀಟ್ನು ಮಾಡೋರಿದ್ದೀವಿ, ಕಾಲ್ ಮಾಡಿ ನಾವು ಹೇಳ್ತೀವಿ. ಇದು ಇಟ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಮ್ಮಲ್ಲಿ SC STದವರಿಗೆ ಉಪಜಾತಿ ಇಲ್ಲ, ನಮಗೇನೂ ಏರುಪೇರು ಆಗುವ ಅವಕಾಶನೇ ಇಲ್ಲ. ಹಿಂದುಳಿದ ವರ್ಗದಾಗ ಮಾತ್ರ ಹೋದಾಗ ಉಪಜಾತಿ, ಆ ಜಾತಿ, ಈ ಜಾತಿ 12 ಕ್ವಶನ್ಗಳು ಓಪನ್ ಆಗ್ತಾವೆ, ಅದರ ಗೊಂದಲದ. SC STದವರು ಸ್ಪಷ್ಟವಾಗಿ ಆಯೋಗನೇ ಹೇಳದ, ನಿಮಗೆ ಯಾವ ಉಪಜಾತಿ ಅನ್ನೋದು ಆಪ್ಷನ್ ಇಟ್ಟಿಲ್ಲ ಅಲ್ಲಿ. SC ಏನು ST ಅಂತ ಕೇಳ್ತಾರೆ, ನಾವು ST ಅನ್ಬೇಕು. ST ಅಂದಾಗ ಯಾವ ಜಾತಿ ಅಂತ ಕೇಳ್ತಾರೆ, ಅವಾಗ ನಮ್ಮದು C 38.13 ತಳವಾರ ಅಂತ ಹೇಳ್ಬಿಡ್ಬೇಕು ಇಷ್ಟೇ. ನಮಗೆ ಗೊಂದಲನೇ ಇಲ್ಲ. ಗೊಂದಲ ಸೃಷ್ಟಿ ಮಾಡ್ಲಾಗ ಯಾರ್ಯಾರು ವಾಟ್ಸಪ್ನಾಗ ಉಪಜಾತಿ ಏನು ಬರಿಬೇಕು, ಅದು ಬರಿಬೇಕು, ಏನು ಉಪಜಾತಿನೇ SC ST ಸಮಾಜದವರಿಗೆ ಉಪಜಾತಿನೇ ಆಪ್ಷನೇ ಇಲ್ಲ, ಅದು ಓಪನೇ ಆಗಲ್ಲ. ಇದು ತಮ್ಮ ತೆರಿಗೆ ಇಟ್ಕೊಂಡು ನೀವು ಯಾವ ವರ್ಗಕ್ಕೆ ಸೇರಿದಾರೋ ಅನ್ನೋ ಟೈಮ್ನಾಗ ನಾವು ST ವರ್ಗಕ್ಕೆ ಸೇರಿದೇವೆ ಅಂತ ಹೇಳಿ ಮುಂದೆ ಜಾತಿ ಅಂತ ಬಂದಾಗ ತಳವಾರ 38C ತಳವಾರ ಪಾಯಿಂಟ್ ಮುಂದೆ 13 ಬರ್ತದೆ, 13 ಬರೆಸಿ. ಮತ್ತು ನೀವು ST ಅಂತೇಳಿ ಬಿಟ್ಟು ಹಿಂದುಳಿದ ವರ್ಗದಾಗ ಹೋದ್ರೆ ಅಂದ್ರೆ ಅಲ್ಲೊಂದು ಸರ್ಕಾರ ಗೊಂದಲತನದ ಮಾಡಿದ. ಹಿಂದುಳಿದ ವರ್ಗದಾಗ 2-3 ತಳವಾರ ಹಾಕ್ಯಾರ. ನೀವು ಮಿಸ್ಟೇಕ್ ಮಾಡಿ ಏನೇ ಆದರೂ ಹಿಂದುಳಿದ ವರ್ಗದಾಗ ಹೋದ್ರಿ ಅಂದ್ರೆ ಆ ತಳವಾರದಾಗ ನಮ್ಮ ನೈಜ ತಳವಾರ ಅದರಾಗ ಕೌಂಟ್ ಆಗ್ತೀವಿ ನಾವು. ಅದು ತಾವು ಗಮನದಲ್ಲಿ ಇಟ್ಟುಕೊಂಡು ನಾವು STದಲ್ಲಿದ್ದ ತಳವಾರು ನಮಗೆ ಯಾವ ವರ್ಗ ಅಂದಾಗ ST ಅಂತ ಕೇಳ್ರಿ, ನಿಮ್ದು ಕಾಸ್ಟ್ ಯಾವ್ದು ಅಂದಾಗ ನೀವು ST ಹೇಳಿ, ಇಂಗ್ಲೀಷ್ದಾಗ ನಿಮ್ಮದು ಕಾಸ್ಟ್ ಯಾವ್ದು ಅಂತ ಕೇಳ್ತಾರೆ. ನಾವು ST ಅಂತೇಳಿ ಕನ್ನಡದಾಗನೂ ಆಪ್ಷನ್ ಅದ, ಇಂಗ್ಲೀಷ್ದಾಗನೂ ಅದ. ನೀವು ಸ್ಪಷ್ಟವಾಗಿ ನಾವು ಇಲ್ಲ ಕನ್ನಡದಾಗರೆ ಟೈಪ್ ಮಾಡಿರಿ, ಇಂಗ್ಲೀಷ್ದಾಗೆ ಟೈಪ್ ಮಾಡಿರಿ, ST ಅಂತ ಹಿಡ್ಕೊಂಡು ಸೀರಿಯಲ್ ನಂಬರ್ 9 ಓಪನ್ ಆದಾಗ ನೀವು C 38 13 point ತಳವಾರ ಅಂತೇಳಿ ಮುಂದೆ ಜಾತಿ ಸರ್ಟಿಫಿಕೇಟ್ ತೊಗೊಂದಿರ ಅಂತ ಕೇಳ್ತದ, ಸರ್ಟಿಫಿಕೇಟ್ ತೊಗೊಂದಿವಿ ಅಂತ ಹೇಳ್ರಿ. ನಿಮ್ಮದು ಕುಲಕಸಬು ಅಂತ ಕೇಳ್ತದ, 60 ಕುಲಸ 64 ತಳವಾರ ಅಂತ ಬರ್ಸಿರಿ. ಅದು ತಳವಾರಿಕೆ ಆಗ್ಬೇಕಾಗಿತ್ತು, ಅದು ತಳವಾರ ತೆಗೆದ ಕುಲಕಸಬು 60 ಸೇರ್ಕೋಲ್ಡ್ ನಂಬರ್ 64 ತಳವಾರ ಅಂತೇಳಿ ಬರೆಸಿ, ಸಂಖ್ಯೆ ಬರೆಸ್ರಿ.
ಕರ್ನಾಟಕ ರಾಜ್ಯ ತಳವಾರ್ ಮಹಾಸಭಾದ ವತಿಯಿಂದ ನಮ್ಮ ತಳವಾರ್ ಸಮುದಾಯದ ಪ್ರತಿಯೊಬ್ಬ ಯುವಕರಿಗೂ ಮತ್ತು ವಿಶೇಷವಾಗಿ ಮಹಿಳೆಯರಿಗೂ, ಯಾಕಂದ್ರೆ ಸರ್ವೆ ಮಾಡಕ್ ಬಂದಾಗ ಮನೆಯಲ್ಲಿ ಮಹಿಳೆಯರೇ ಇರ್ತಾರೆ. ಸೊ ಅವರಿಗೆ ನೀವು ಈ ವಿಡಿಯೋನ ನೋಡ್ತಿರುವಂತ ನಾವೆಲ್ಲ ಯುವಕರಾಗಿರ್ಲಿ ಅಥವಾ ಯಾರಾದ್ರೂ ಗಂಡ್ಮಕ್ಳು, ಮೊದಲ ನಮ್ಮ ತಾಯಂದಿರಿಗೆ, ನಮ್ಮ ಅಕ್ಕ ತಂಗಿಯರಿಗೆ ಈ ವಿಡಿಯೋನ ತೋರಿಸ್ರಿ. ಯಾಕಂದ್ರೆ ಸರ್ವೆ ಬಂದಾಗ ಹೇಳೋರು ಅವರೇ ಇರ್ತಾರೆ. ನೀವು ಮನೆಯಲ್ಲಿದ್ದಾಗ ಸರ್ವೆ ಬಂದಾಗ ಏನ್ ಹೇಳ್ಬೇಕು ಅಂತಂದ್ರೆ, ನಿಮ್ದು ಮೊದಲು ವರ್ಗ ಯಾವ್ದು ಅಂತ ಕೇಳ್ತಾರೆ, ಅಥವಾ ನೀವು ಯಾವ್ದ್ರಲ್ಲಿ ಬರ್ತೀರಾ ಅಂತ ಕೇಳಿದಾಗ ನೀವು ST ಅಂತ ಮೊದಲು ಹೇಳ್ಬೇಕು.
ST ಅಂತ ಮೊದಲು ಹೇಳಿದಾಗ ಅವಾಗ ಏನ್ ಕೇಳ್ತಾರ ಅವರು, ST ಒಳಗೆ ಯಾವ್ದು ಬರುತ್ತೆ ನಿಮ್ದು ಅಂತ ಕೇಳ್ತಾರ. ST ಒಳಗೆ ಯಾವ್ದು ಬರುತ್ತೆ ಅಂತಂದಾಗ ತಳವಾರ್. ಅವಾಗ ತಳವಾರ್ C38.13, C38.13 ಅಂತ ಹೇಳಿ ಹೇಳಬೇಕು. ತಳವಾರ್ 9ನೇ ಕಾಲಮಲ್ಲಿರುತ್ತೆ. ತಳವಾರ್ C38.13 ಅಂತ ಇರುತ್ತೆ, ಅದನ್ನ ಹೇಳಬೇಕು. ಮತ್ತೆ ನಿಮ್ಮ ಕುಲ ಕಸುಬು, ಉಪಜಾತಿ, ಮತ್ತೆ ಯಾವುದೇ SC ಮತ್ತು ST ಯಾವುದೇ ಜಾತಿಗಳಿಗೂ ಉಪಜಾತಿಗಳು ಬರೆಸುವ ಅವಶ್ಯಕತೆ ಇರಲ್ಲ. ಇದು ಸರ್ಕಾರನೇ ಹೇಳಿದೆ. ಕೇವಲ ಜಾತಿಯನ್ನ ಮಾತ್ರ ಬರೆಸಬೇಕು, ಉಪಜಾತಿ ಯಾವುದನ್ನು ಇರಲ್ಲ. ಮತ್ತೆ ಕುಲಕಸುಬು ಅಂತ ಕೇಳಿದಾಗ ತಳವಾರ್ಕಿ ಅಂತ ಹೇಳಬೇಕು. ತಳವಾರ್ ಅಂತ ಇದೆ, ಅದು 64 ನಂಬರ್ನಲ್ಲಿ ಇರುತ್ತೆ. ಆ 64 ನಂಬರಲ್ಲಿ ತಳವಾರ್ ಅನ್ನೋದನ್ನ ಬರೆಸಬೇಕು. ಇದನ್ನ ನಮ್ಮೆಲ್ಲ ಸಮುದಾಯದವರು ಪ್ರತಿಯೊಬ್ಬರು ಇದನ್ನ ಕೂಲಂಕುಷವಾಗಿ ಎಲ್ಲರಿಗೂ, ನಮ್ಮ ಮನೆಯಲ್ಲಿರುವಂತಹ ತಾಯಂದರಿಗೆ, ಅಕ್ಕ ತಂಗಿಯರಿಗೂ ಈ ವಿಚಾರವನ್ನು ತಿಳಿಸಬೇಕು. ಮತ್ತೆ ಹಿರಿಯರಿಗೂ, ಯಾಕೆಂದ್ರೆ ಸರ್ವೆ ಯಾವಾಗ ಬರ್ತಾರೋ, ಮಧ್ಯಾಹ್ನ ಬರ್ತಾರೋ ಸಾಯಂಕಾಲ ಬರ್ತಾರೋ ಗೊತ್ತಾಗಲ್ಲ. ಸರ್ವೆ ಬಂದಾಗ ಮನೆಯಲ್ಲಿ ಯಾರು ಇರ್ತೀರಾ ಪ್ರತಿಯೊಬ್ಬರಿಗೂ ಈ ವಿಚಾರವನ್ನು ತಿಳಿಸಬೇಕು. ಇನ್ನೊಂದು ಬಾರಿ ಹೇಳ್ತೀನಿ, ದಯವಿಟ್ಟು ಕರೆಕ್ಟಾಗಿ ಕೇಳ್ರಿ. ನಮ್ದು ಕೆಟಗರಿ ಕಾಸ್ಟ್ ಯಾವುದು ಅಂತ ಕೇಳಿದಾಗ ನಾವು ST ಅಂತ ಹೇಳ್ರಿ. ಅವಾಗ 9ನೇ ಕಾಲಮ್ ಓಪನ್ ಮಾಡಿದಾಗ 9ರೊಳಗೆ C38, Talawar C38.13 ಅಂತ ಇರುತ್ತೆ. ಅದನ್ನ ಓಕೆ ಮಾಡಿಸ್ರಿ. ಕುಲ ಕಸುಬು ಏನಂದ್ರೆ ತಳವಾರ್ ಅಂತ ಬರ್ಸ್ರಿ, 64 ತಳವಾರ್ ಅಂತ ಬರ್ಸ್ರಿ. ಏನೇ ಏನೇ ತಮಗೆ ಏನಾದರೂ ತೊಂದರೆಗಳಿದ್ರೆ ನಾವು ತಾಲೂಕು ಅಧ್ಯಕ್ಷರಿದ್ದೀವಿ, ನಮ್ಮ ನಂಬರ್ಗಳನ್ನು ತಗೊಂಡು ನಮ್ಗೆ ಕರೆ ಮಾಡ್ರಿ. ಅವ್ರು ಏನಾದರೂ ನಿಮಗೆ ಬೇರೆ ಏನಾದರೂ ಕ್ವಶನ್ಗಳು ಕೇಳಿದಾಗ ಅಥವಾ ಏನಾದರೂ ಮಾಡಿದ್ರೆ ನಮ್ಮ ಜಿಲ್ಲಾಧ್ಯಕ್ಷರ ನಂಬರ್ ಕೂಡ ಕೊಡ್ತೀವಿ, ಆ ನಂಬರ್ಗಳನ್ನು ಕರೆ ಮಾಡಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೀನಿ. ನಮಸ್ಕಾರ.